ಶ್ರೀ ಗುರುಭ್ಯೋ ನಮಃ ಭವಿಷ್ಯ ಮಹಾ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ ಜ್ಯೋತಿಷಿ ಮತ್ತು ವಾಸ್ತುತಜ್ಞ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಕುಂಭರಾಶಿ ಒಂದಷ್ಟು ಲಕ್ಕಿಯಷ್ಟು ಡೇಟ್ ಗಳನ್ನ ಹೇಳ್ಕೊಡ್ತೇನೆ ನೋಟ್ ಮಾಡ್ಕೊಳ್ಳಿ ಈ ಡೇಟ್ ಗಳು ನಿಮಗೆ ಎಲ್ಲಾ ಶುಭ ಕಾರ್ಯಗಳಿಗೆ ಸಹಾಯವಾಗುತ್ತೆ ಶುಭ ಮುಹೂರ್ತ ಅಂತ ಕನ್ಸಿಡರ್ ಮಾಡಬಹುದು ಶುಭ ಮುಹೂರ್ತಗಳು ಹೀಗಿದ್ದಾವೆ ಒಂದು ಎಂಟು ಒಂಬತ್ತು ಹದಿನೇಳು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಕುಂಭರಾಶಿಯವರಿಗೆ ಶುಭ ಮುಹೂರ್ತಗಳು ಲಕ್ಕಿ ಡೇಟ್ ಅಶುಭ ದಿನಾಂಕಗಳು ಯಾವ್ಯಾವುದು ಅಂತ ಕೇಳಿದ್ರೆ ಹದಿನಾಲ್ಕು ಹದಿನೈದು ಹದಿನಾರು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಇದು ಅಶುಭ ಮುಹೂರ್ತಗಳು ನೋಡಿ ಶುಭ ಮುಹೂರ್ತ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಒಂದು ಎಂಟು ಒಂಬತ್ತು ಹದಿನೇಳು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇದು ನಿಮಗೆ ಶುಭ ಮುಹೂರ್ತಗಳು ಶುಭ ದಿನಾಂಕಗಳು ಅಶುಭ ದಿನಾಂಕಗಳು ಹದಿನಾಲ್ಕು ಹದಿನೈದು ಹದಿನಾರು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಇದು ಅಶುಭ ದಿನಾಂಕಗಳು ಅಶುಭ ದಿನಾಂಕದಲ್ಲಿ ಆದಷ್ಟು ಒಳ್ಳೆ ಕೆಲಸಗಳನ್ನು ಅವಾಯ್ಡ್ ಮಾಡಿ ಸೊ ನಿಮಗೆ ರಿಸಲ್ಟು ಶುಭ ದಿನಾಂಕದಲ್ಲಿ ಮಾಡುವಷ್ಟು ಅಥವಾ ಶುಭ ದಿನಾಂಕದಲ್ಲಿ ಮಾಡಿದಾಗ ಸಿಗುವಷ್ಟು ರಿಸಲ್ಟು ಅಶುಭ ದಿನಾಂಕದಲ್ಲಿ ಸಿಗೋದಿಲ್ಲ ಸೊ ಹಾಗಾಗಿ ಆದಷ್ಟು ಶುಭ ದಿನಾಂಕಗಳನ್ನು ಆಯ್ಕೆ ಮಾಡಿಕೊಳ್ಳಿ ಉತ್ತಮವಾದಂತಹ ರಿಸಲ್ಟ್ ನಿಮ್ಮದಾಗುತ್ತೆ ಜ್ಯೋತಿಷದ ಮೇಲೆ ನಂಬಿಕೆ ಅನ್ನೋದು ಬರುತ್ತೆ ಪ್ರತಿ ತಿಂಗಳು ಬಂದು ಒಳ್ಳೇದಾಗತ್ತೆ ಅಂತ ಹೇಳಿದಾಗ ನೀವು ಹೇಳ್ತೀರಿ ಏನು ಒಳ್ಳೇದಾಗ್ಲಿಲ್ಲ ಕೆಟ್ಟದ್ದೇ ಆಗೋಯಿತು ಅಥವಾ ನನ್ಗೆ ಕೆಟ್ಟದ್ದಾಗ್ತಾ ಇದೆ ಒಳ್ಳೇದಾಗ್ತಿಲ್ಲ ಅಂತ ಹೇಳ್ತೀರಲ್ವ ಈ ಅಪನಂಬಿಕೆಯಲ್ಲಿ ಇರ್ತೀರಿ ಅಥವಾ ಅಸಹಾಯಕ ಪರಿಸ್ಥಿತಿನಲ್ಲಿ ಇರ್ತೀರಿ ನೋಡಿ ಜ್ಯೋತಿಷ್ಯ ಅನ್ನೋದೊಂದು ಬೆಳಕು ಒಂದು ಜ್ಯೋತಿ ಅಂದ್ರೆ ಬೆಳಕು ವಿಷ ಅಂದ್ರೆ ಕತ್ಲೆ ಹಾಗಾಗಿ ಜೀವನಕ್ಕೊಂದು ಬೆಳಕು ನೀಡುವಂತಹ ಒಂದು ಅವಕಾಶ ಜ್ಯೋತಿಷ್ಯ ಕತ್ಲೆಯಲ್ಲಿ ಹೋಗ್ತಾ ಇರುವವನಿಗೆ ಒಂದು ಟಾರ್ಚೋ ಅಥವಾ ಒಂದು ದೀಪವೋ ನಿಮಗೆ ಬೆಳಕನ್ನು ತೋರಿಸುತ್ತೆ ಯಾವ ದಾರಿ ಸರಿ ಇದೆ ಅನ್ನೋದು ನಿಮಗೆ ಬುದ್ಧಿ ಇರೋದ್ರಿಂದಾಗಿ ಜ್ಞಾನವಂತರಾಗಿರೋದ್ರಿಂದ ಯಾವ ದಾರಿ ಸರಿ ಇದೆ ಅನ್ನೋದು ಗೊತ್ತಾಗತ್ತೆ ನಿಮ್ಗೆ ನೀವೆಲ್ಲಿ ಹೋಗ್ಬೇಕಿತ್ತು ಅನ್ನೋದು ಗೊತ್ತಾಗತ್ತೆ ಬೆಳಕು ತೋರಿಸಿದ ಮೇಲೂ ಕೂಡ ನಾನು ನೆಗೆಟಿವ್ ದಾರಿಯನ್ನು ಆಯ್ಕೆ ಮಾಡ್ಕೊಳ್ತೇನೆ ತಪ್ಪು ದಾರಿಯನ್ನು ಆಯ್ಕೆ ಮಾಡಿಕೊಳ್ತೇನೆ ಅಂದ್ರೆ ಪ್ರಪಂಚ ತಿದ್ಲಿಕ್ಕಾಗತ್ತಾ ತಿದ್ದಬಹುದಾ ಇಲ್ಲ ಯಾಕಂದ್ರೆ ಪ್ರಾಜ್ಞ ಜನತೆ ಬುದ್ಧಿವಂತ ಜನತೆ ನಿಮಗೂ ಕೂಡ ಆತ್ಮಜ್ಞಾನ ಅನ್ನುವಂಥದ್ದಿದೆ ಅಂದ್ರೆ ನಿಮ್ಮ ಮನಸ್ಸು ಹೇಳುತ್ತೆ ಯಾವುದು ಸರಿ ಯಾವ್ದು ತಪ್ಪು ಅನ್ನೋದು ಹೇಳುತ್ತೆ ಎಲ್ಲರಿಗೂ ಆ ಜ್ಞಾನ ಇದ್ದೇ ಇರುತ್ತೆ ತಪ್ಪು ಮಾಡುವವನಿಗೂ ಕೂಡ ತಪ್ಪು ಮಾಡುವ ಮೊದಲು ಇದು ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಗೊತ್ತಿರತ್ತೆ ಆದರೂ ಕೂಡ ಆತನ ಪರಿಸ್ಥಿತಿ ಹಾಗೆ ಮಾಡಿಸ್ಬಿಡತ್ತೆ ಇದರ ಅರ್ಥ ತಪ್ಪು ಮಾಡಬೇಕು ಅಂತಲ್ಲ ತಪ್ಪು ಮಾಡಬಾರದು ಆದರೆ ಹೋಗುವಂತಹ ದಾರಿ ನಿಧಾನವಾದರೂ ಪರವಾಗಿಲ್ಲ ನನ್ನ ಪರಿಸ್ಥಿತಿ ಹೇಗೆ ಇದ್ದರೂ ಪರವಾಗಿಲ್ಲ ನನಗೆ ಜಯ ಸಿಗತ್ತೆ ಅನ್ನುವಂತಹ ಒಂದು ನಂಬಿಕೆಯಿಂದ ಹೊರಟ್ರೆ ಉತ್ತಮವಾದಂತಹ ರಿಸಲ್ಟ್ ಸಿಗತ್ತೆ ಸ್ವಲ್ಪ ಲೇಟ್ ಆಗ್ಬಹುದು ಬಟ್ ಲೇಟೆಸ್ಟ್ ಆಗಿ ಬರುತ್ತೆ ಅನ್ನುವಂಥದ್ದು ತಾತ್ಪರ್ಯ ಮಾಸ ಭವಿಷ್ಯವನ್ನ ನೋಡ್ತಾ ಹೋಗೋಣ ಧನಿಷ್ಠ ಶತಬಿಷ ಪೂರ್ವಭಾದ್ರ ನಕ್ಷತ್ರದ ಕುಂಭರಾಶಿ ಕುಂಭರಾಶಿ ಅಧಿಪತಿಯಾಗಿರ್ತಕ್ಕಂಥ ಶನಿ ಪರಮಾತ್ಮ ರಾಹು ನಿಮ್ಮ ರಾಶಿಯಲ್ಲೇ ಇದ್ದಾರೆ ಅಂದ್ರೆ ಕುಂಭರಾಶಿಯಲ್ಲಿ ರಾಹು ಇದ್ದಾರೆ ಹಾಗಾಗಿ ನೋಡಿ ರಾಹು ಜನ್ಮಸ್ಥ ರಾಹು ಅಂದ್ರೆ ಒಂದನೇ ಮನೆಯ ರಾಹು ಏನು ಶಾ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ ಅಂತ ಕೇಳಿದ್ರೆ ಬುದ್ಧಿ ಕ್ಲೇಶ ಅಂತ ಹೇಳುತ್ತೆ ಅಂದ್ರೆ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಎಲ್ಲಾ ಗ್ರಹಗಳನ್ನು ಬೈಪರ್ಕೆಟ್ ಮಾಡುವಂತ ಅವಶ್ಯಕತೆ ಇಲ್ಲ ಬಟ್ ಇದನ್ನ ಏಜ್ ವಯಸ್ಸು ನಾನು ಬೈಪರ್ಕೆಟ್ ಮಾಡ್ತಾ ಇದ್ದೀನಿ ಯಾಕೆ ಅಂತ ಕೇಳಿದ್ರೆ ಇದು ಈ ಜನ್ಮಸ್ಥ ರಾಹು ಯಾರಿಗೆ ಹೆಚ್ಚು ಟ್ರಬಲ್ ಅನ್ನ ಕೊಡುತ್ತೆ ಕೇಳಿದ್ರೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಐವತ್ತೈದು ಅರವತ್ತು ವರ್ಷ ವಯಸ್ಸಿನವರಿಗೆ ಇದು ಟ್ರಬಲ್ ಅನ್ನ ಕೊಡುತ್ತೆ ಯಾಕೆ ಅಂತಂದ್ರೆ ಸರ್ವೇ ಸಾಮಾನ್ಯ ಇಪ್ಪತ್ತೆಂಟು ವಯಸ್ಸಿನ ಅನಂತರದಲ್ಲಿ ಅಂತಂದ್ರೆ ಎರಡನೇ ಸಲ ನಿಮಗೆ ಸಾಡೆ ಸಾತ ನಡೀತಾ ಇರುವಂತದ್ದು ಮತ್ತು ಈಗ ಸಾಡೆ ಸಾತಿನ ಕೊನೆಯ ಹಂತ ಸೊ ಹಾಗಾಗಿ ಶನಿ ಪರಮಾತ್ಮನ ಪೊಸಿಷನ್ ಶನಿ ಪರಮಾತ್ಮನ ಮೂಲ ತ್ರಿಕೋಣವಾದರೂ ಕೂಡ ಕೊನೆಯ ಹಂತದಲ್ಲಿ ನೀಚ ಶನಿಯ ಕೊನೆಯ ಹಂತದಲ್ಲಿ ಬಿಟ್ಟು ಹೋಗುವ ಒಳ್ಳೆಯದನ್ನು ಮಾಡ್ತಾರೆ ಎನ್ನುವಂಥದ್ದು ಆಡುಭಾಷೆಯಲ್ಲಿರುವಂತಹ ಮಾತು ಆದರೆ ಶನಿ ಪರಮಾತ್ಮ ಒಂದಷ್ಟು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಪ್ರೇರೇಪಿಸ್ತಾರೆ ಇದಕ್ಕೆ ಕಾರಣ ಏನು ಅಂತಂದ್ರೆ ಈಗ ಜನ್ಮಸ್ಥದಲ್ಲಿ ರಾಹು ಅಲ್ಲೇ ಇರ್ತಕ್ಕಂಥದ್ರಿಂದ ಬುದ್ಧಿ ಕ್ಲೇಶವಾಗುತ್ತೆ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತೀರಿ ತಪ್ಪು ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳಿರುತ್ತೆ ಹಾಗಾಗಿ ರಾಹುವಿನ ಸ್ಮರಣೆ ಮಾಡ್ಕೋಬೇಕು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೋಬೇಕು ಅದ್ರ ಜೊತೆ ಜೊತೆಗೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಒಂದಷ್ಟು ತಾಳ್ಮೆಯ ಅವಶ್ಯಕತೆ ಬಹಳ ಇರುತ್ತೆ ಇನ್ನು ಹನ್ನೆರಡು ಮತ್ತು ಒಂದನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ದ್ವಿತೀಯದಲ್ಲಿ ಮೀನರಾಶಿಯಲ್ಲಿದ್ದಾರೆ ಅಂದ್ರೆ ಧನಾಧಿಪತಿ ಧನಸ್ಥಾನದಲ್ಲಿ ಶನಿ ಪರಮಾತ್ಮ ಇದ್ದಾರೆ ಧನಾಧಿಪತಿ ಗುರು ಹಾಗಾಗಿ ದ್ವಿತೀಯದಲ್ಲಿರ್ತಕ್ಕಂತಹ ಶನಿ ಕುಂಭರಾಶಿ ಏನು ಫಲವನ್ನು ಕೊಡ್ತಾನೆ ಅಂತಂದ್ರೆ ಶತ್ರು ಭಯವನ್ನು ಹುಟ್ಟಾಕ್ತಾರೆ ಶತ್ರು ಭಯ ಅಂತಂದ್ರೆ ನಾವು ಮತ್ತಾರಿಗೊಬ್ಬರಿಗೆ ನಮ್ಮನ್ನು ಕಂಪೇರ್ ಮಾಡ್ಕೊಳ್ತಾ ಇಲ್ಲ ಬಟ್ ನಮಗೆ ಇರ್ತಕ್ಕಂಥವ್ರು ಕಾಂಪಿಟೇಟರ್ಸ್ ಆಗಿ ಕಾಣಿಸ್ತಾರೆ ವಿದ್ಯೆಯನ್ನ ಕ್ಷೇತ್ರದಲ್ಲಿ ಇರ್ಬೋದು ಓದುವಂಥವ್ರಿಗೆ ಇರ್ಬೋದು ಉದ್ಯೋಗದಲ್ಲಿ ಸಹೋದ್ಯೋ ಸಹೋದ್ಯೋಗಿಗಳ ಜೊತೆಗೆ ನಮಗೆ ಕಾಂಪಿಟೇಷನ್ ಅಂತ ಅನ್ಸ್ಬೋದು ಭಯ ಉಂಟು ಹುಟ್ಟಾಕ್ಬೋದು ವ್ಯಾಪಾರದಲ್ಲಿ ನಮ್ಗೆ ಯಾರೋ ಇರ್ತಕ್ಕಂತಹ ಕಾಂಪಿಟೇಟರ್ ಕಾಂಪಿಟೇಟರ್ಸ್ ಭಯವನ್ನು ಹುಟ್ಟಿಸ್ಬಹುದು ಅಂದ್ರೆ ಅವರದ್ದು ಚೆನ್ನಾಗಿ ನಡೀತಾ ಇದೆ ನಮ್ಮ ಚೆನ್ನಾಗಿ ನಡೀತಾ ಈ ತರದ ಭಯಗಳು ಕಂಪೇರ್ ಮಾಡ್ಕೊಳ್ಳೋಕ್ ಹೋಗಬೇಡಿ ಬಟ್ ಈ ಕಾಂಪಿಟೇಷನ್ ಅನ್ನುವಂಥದ್ದು ನಿಮಗೆ ಭಯವನ್ನು ಹುಟ್ಟಿಸುತ್ತೆ ಅದಕ್ಕೇನು ಬೇಕು ಸಕ್ಸಸ್ ಬೇಕು ನಿಮ್ಮ ಸಕ್ಸಸ್ ಇಲ್ಲದೆ ಇದ್ದಾಗ ನಿಮಗೆ ಮತ್ತೊಬ್ಬರ ಏಳಿಗೆ ಅನ್ನುವಂಥದ್ದು ನಿಮಗೆ ಭಯವನ್ನು ಹುಟ್ಟಾಕತ್ತೆ ನಿಮ್ಮ ಸೋಲು ನಿಮಗೆ ಕಂಗೆಡಿಸತ್ತೆ ಆದರೆ ನಿಮಗೆ ಗೆಲುವು ಸಿಗ್ತಾ ಇದ್ರೆ ನಿಮ್ಗೆ ಈ ತರದ ಯಾವ ಭಯಗಳು ನಿಮ್ಮ ಮನಸ್ಸಿನಲ್ಲಿ ಸುರಿಯೋದಿಕ್ಕೆ ಅವಕಾಶವೇ ಇರೋದಿಲ್ಲ ಹಾಗಾಗಿ ಈ ಸಕ್ಸಸ್ ಬೇಕು ಅಂತಂದ್ರೆ ಗುರು ಚೆನ್ನಾಗಿರಬೇಕು ನಿಮಗೆ ಗುರು ಬಲ ಇದೆ ಹಾಗಾಗಿ ಯೋಚನೆಯನ್ನು ಮಾಡುವಂತದ್ದೇ ಬೇಡ ಈ ತರದ ಭಯ ಬಂದಾಗ ನಿಮ್ಮನ್ನ ನೀವು ಸೆಲ್ಫ್ ಕಂಟ್ರೋಲ್ ಮಾಡ್ಕೋಬೇಕು ಹನುಮಾನ್ ಚಾಲೀಸ ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನು ಹೇಳ್ಕೊಡಿ ಕಾರ್ಯಸಿದ್ಧಿ ಹನುಮಾನ್ ಮಂತ್ರದಲ್ಲಿ ಎರಡಿದ್ದಾವೆ ಎರಡೂ ಮಂತ್ರಗಳನ್ನು ಹೇಳ್ಕೊಳ್ಬೇಕು ಸರ್ವೇ ಸಾಮಾನ್ಯ ಒಂದೇ ಮಂತ್ರವನ್ನು ಹೇಳ್ತಾರೆ ಅಸಾಧ್ಯ ಸಾಧಕ ಸ್ವಾಮಿ ನಸಾಧ್ಯಂ ತವಕಿಂಬದ ರಾಮದೂತ ಕೃಪಾ ಸಿಂಧೋ ಮತ್ ಕಾರ್ಯಂ ಸಾಧೆ ಪ್ರಭು ಅನ್ನುವಂಥದ್ದು ಒಂದು ಮತ್ತು ತೊಮಸ್ಮಿನ್ ಕಾರ್ಯನಿರ್ಯೋಗ ಪ್ರಮಾಣ ಹರಿಸುತ್ತಮ ಹನುಮಾನ್ ಯತ್ನಮಸ್ತಾಯ ದುಃಖ ಕ್ಷೇಕರೋಭವ ಇದು ಎರಡೂ ಮಂತ್ರ ಇದು ಗೂಗಲ್ ಮಾಡಿದ್ರೆ ಸಿಗುತ್ತೆ ಹಾಗಾಗಿ ಇವತ್ತಿನ ನಾನು ಮಂತ್ರ ಫಲವನ್ನು ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಮಂತ್ರ ಶಕ್ತಿಯ ಫಲ ಅದು ಬೇರೆ ಮಂತ್ರ ಇದೆ ಹಾಗಾಗಿ ಆ ಮಂತ್ರವನ್ನು ಸ್ಕ್ರಿಪ್ಟ್ ಹಾಕ್ತೇವೆ ಇದು ನೀವು ನೀವೇ ಓದಿಕೊಳ್ತಕ್ಕಂತಹ ಮಂತ್ರ ಕಾರ್ಯಸಿದ್ಧಿ ಹನುಮಾನ್ ಮಂತ್ರ ಆವಾಗ ಶನಿದೋಷ ಪರಿಹಾರವಾಗತ್ತೆ ಶತ್ರು ಭಯ ನಿವಾರಣೆ ಆಗತ್ತೆ ಸಾಡೆ ಸಾತಿನ ಕೊನೆಯ ಹಂತವಾಗಿರ್ತಕ್ಕಂಥದ್ದರಿಂದ ಶನಿದೋಷ ಪರಿಹಾರವಾಗಬೇಕು ಹನುಮಾನ್ ಚಾಲೀಸ ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರವನ್ನ ಪಠಣ ಮಾಡಿಕೊಳ್ಳಬೇಕು ಇನ್ನು ನಾಲ್ಕು ಮತ್ತು ಒಂಬತ್ತನೇ ಮನೆಯ ಅಧಿಪತಿ ಶುಕ್ರ ಸುಖಾಧಿಪತಿ ನೋಡಿ ಸುಖಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದಾನೆ ಇದರ ಅರ್ಥ ಗೋಚಾರದಲ್ಲಿ ಉತ್ತಮವಾದಂತಹ ಶುಭ ಫಲ ಇದೆ ಬಂದು ಸೌಖ್ಯ ಅಂತ ಹೇಳುತ್ತೆ ಅಂದ್ರೆ ನೆಂಟ್ರಿಷ್ಟರ ಮನೆಗೆ ಹೋಗುವಂಥದ್ದು ಹತ್ರ ಸಹಾಯ ತೆಗೆದುಕೊಳ್ತಕ್ಕಂಥದ್ದು ಅಥವಾ ನೆಂಟ್ರಿಷ್ಟರಿಗೆ ಸಹಾಯವನ್ನು ನೀವು ಮಾಡ್ತಕ್ಕಂಥದ್ದು ಒಟ್ಟಾರೆಯಾಗಿ ಉತ್ತಮವಾದಂತಹ ಬಾಂಧವ್ಯ ಅನ್ನುವಂಥದ್ದು ಇರುತ್ತೆ ಅಣ್ಣ ತಮ್ಮಂದರಲ್ಲಿ ಪ್ರೀತಿ ವಿಶ್ವಾಸ ವೃದ್ಧಿ ಆಗುತ್ತೆ ಗಂಡ ಹೆಂಡತಿಯರಲ್ಲಿ ಅನ್ಯೋನ್ಯತೆ ಅನ್ನುವಂಥದ್ದು ಆಗುತ್ತೆ ಈ ದಾಂಪತ್ಯ ಜೀವನ ಸುಖವಾಗಿದೆ ಬಿಕಾಸ್ ಶುಕ್ರ ಅಂತಂದ್ರೆ ಅವನು ಒಂದು ದೀರ್ಘ ಸೌಮಂಗಲ್ಯತ್ವವನ್ನು ಕೊಡ್ತಕ್ಕಂಥನು ಸೌಭಾಗ್ಯವನ್ನು ಕೊಡ್ತಕ್ಕಂಥವನು ಮನೆಯ ವಾತಾವರಣವನ್ನ ಅಥವಾ ಮನೆಯ ಅಭಿವೃದ್ಧಿಯನ್ನ ಲಕ್ಸುರಿಯಸ್ ಲೈಫನ್ನು ಕೊಡ್ತಕ್ಕಂಥ ಸಂತೋಷವಾಗಿದ್ದೇವೆ ಎನ್ನುವಂತಹ ಯೋಗವನ್ನು ಕೊಡ್ತಕ್ಕಂಥವನು ಶುಕ್ರ ಹಾಗಾಗಿ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದಾನೆ ಸ್ವಕ್ಷೇತ್ರದಲ್ಲಿದ್ದಾನೆ ಹಾಗಾಗಿ ಬಂದು ಸೌಖ್ಯ ನಿಮಗೆ ಸುಖಾಧಿಪತಿಯಾಗಿ ಶುಕ್ರ ಉತ್ತಮವಾದಂತಹ ಫಲವನ್ನ ಕೊಡ್ತಾನೆ ಈ ತಿಂಗಳು ನೀವು ಸುಖವಾಗಿ ಬಾಳ್ತೀರಿ ಯಾವುದೇ ಸಂದೇಹ ಇಲ್ಲ ಕುಂಭರಾಶಿಯವರು ಇನ್ನು ರವಿ ಸೂರ್ಯಗ್ರಹ ಸಪ್ತಮಾಧಿಪತಿಯಾಗಿರತಕ್ಕಂತಹ ರವಿ ಐದನೇ ಮನೆಯಿಂದ ಆರನೇ ಮನೆಗೆ ಬರ್ತಾನೆ ಪಂಚಮಾರಿಷ್ಟ ರವಿ ನಿಮಗೆ ಒಂದಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಕೊಡಬಹುದು ಅನಾರೋಗ್ಯ ಉಂಟಾಗಬಹುದು ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ ಮತ್ತು ಇಲ್ಲಿ ಆದಿತ್ಯ ಹೃದಯ ಮಂತ್ರಗಳನ್ನ ಮಹಾಮೃತ್ಯುಂಜಯ ಮಂತ್ರಗಳನ್ನ ಧನ್ವಂತರಿ ಮಂತ್ರಗಳನ್ನ ಹೇಳ್ಕೊಳ್ಳಿ ನೋಡಿ ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಪರಿಹಾರ ಅಂತ ಹೇಳಿ ನಾನು ಹಲವು ದೇವರ ಸ್ತೋತ್ರಗಳನ್ನ ಮಂತ್ರಗಳನ್ನ ಪಠಣ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ ಎಲ್ಲರೂ ಮಾಡೋಕ್ಕಾಗತ್ತ ಎಲ್ಲಾ ಮಂತ್ರಗಳನ್ನೇ ಈ ಉದಾಹರಣೆಗೆ ರವಿಯ ಸ್ಥಾನದಿಂದ ಅನಾರೋಗ್ಯ ಅನ್ನುವಂಥದ್ದು ಉಂಟಾಗತ್ತೆ ಅಂತ ಹೇಳಿದಾಗ ಯಾರಿಗೆ ಅನಾರೋಗ್ಯ ಇದೆಯೋ ಅವ್ರು ಆ ಮಂತ್ರವನ್ನು ಹೇಳ್ಕೋಬೇಕು ಅಥವಾ ಯಾರಿಗೆ ಪ್ರಾರಂಭದಲ್ಲಿ ನಾನು ಶತ್ರು ಭಯ ಅನ್ನುವಂಥದ್ದನ್ನು ಹೇಳದ್ನು ಹನುಮಾನ್ ಚಾಲೀಸ ಓದ್ಕೊಳ್ಳಿ ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನ ಹೇಳ್ಕೊಳ್ಳಿ ಅಂತ ಹೇಳಿದ್ನೋ ಅವರು ಆ ಮಂತ್ರವನ್ನ ಶತ್ರು ಭಯವಾಗಿರ್ತಕ್ಕಂಥವ್ರು ಅಥವಾ ಕೆಲಸ ಕಾರ್ಯಗಳಲ್ಲಿ ಏನೋ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ಅವ್ರು ಹೇಳ್ಕೋಬೇಕು ಅದೇ ರೀತಿಯಾಗಿ ರವಿ ಐದನೇ ಮನೆಯಲ್ಲಿದ್ದಾಗ ಅನಾರೋಗ್ಯ ಅನ್ನೋದು ಉಂಟಾಗತ್ತೆ ಆದಿತ್ಯ ಹೃದಯ ಮಂತ್ರಗಳು ಹನುಮಾನ್ ಚಾಲಿಸ ಧನ್ವಂತರಿ ಮಂತ್ರಗಳನ್ನ ಹೇಳ್ಕೊಳ್ಳಿ ಉತ್ತಮವಾದಂತಹ ಪಾಲ ಸಿಗತ್ತೆ ರವಿ ಅಲ್ಲೇ ಇರೋದಿಲ್ಲ ಆರನೇ ಮನೆಗೆ ಹೋಗ್ತಾರೆ ಆಗ ಅಲ್ಲಿ ನಿಮಗೆ ದ್ರವ್ಯ ಲಾಭ ಸ್ಥಾನ ಚಲನೆ ಅನ್ನುವಂಥದ್ದು ಪ್ರಮೋಷನ್ ಆಗುವಂಥದ್ದು ಇನ್ಕ್ರಿಮೆಂಟ್ ಆಗುವಂಥದ್ದು ಇಷ್ಟಪಟ್ಟ ವಸ್ತುಗಳನ್ನು ಕೊಂಡುಕೊಳ್ತಕ್ಕಂತಹ ಸಾಧ್ಯತೆಗಳು ಅವಶ್ಯಕತೆಯೂ ಇರುತ್ತೆ ಅದಕ್ಕೆ ಪೂರಕವಾದಂತಹ ಹಣದ ವ್ಯವಸ್ಥೆಯೂ ಆಗುತ್ತೆ ಮತ್ತು ನಿಮ್ಮ ಮನಸ್ಸು ಸಂತೋಷದಾಯಕವಾಗಿರುವಂತೆ ಆ ವಸ್ತು ನೀವೇನು ಕೊಂಡುಕೊಳ್ತೀರೋ ಅದು ನಿಮಗೆ ಸಂತೋಷವನ್ನು ತಂದುಕೊಡುತ್ತೆ ಹಾಗಾಗಿ ಐದನೇ ಮನೆಯಲ್ಲಿದ್ದಾಗ ಅನಾರೋಗ್ಯವನ್ನು ಸೂಚನೆ ಮಾಡುತ್ತೆ ಅಂದರೆ ಫಸ್ಟ್ ಹಾಫಲ್ಲಿ ಮಂತಿನ ಸೆಕೆಂಡ್ ಹಾಫ್ ದ್ವಿತೀಯ ಅರ್ಧದಲ್ಲಿ ಹದಿನಾರನೇ ತಾರೀಕಿನಿಂದ ನಿಮಗೆ ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣ ಪ್ರಮೋಷನ್ ಇನ್ಕ್ರಿಮೆಂಟು ಸಿಗುತ್ತೆ ಮತ್ತು ಯಾವಾಗಲೂ ಕೇಳ್ತಾ ಇರ್ತೀರಿ ಗುರುಗಳೇ ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡಬಹುದಾ ಅಂತ ಕೇಳ್ತೀರಿ ತುಂಬಾ ಜನ ಕೇಳ್ತೀರಿ ಈ ರಾಶಿಯವರು ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆಯನ್ನ ಸೆಕೆಂಡ್ ಅಲ್ಲಿ ಮಾಡಬಹುದು ಇನ್ನು ಗುರುಗ್ರಹ ದ್ವಿತೀಯಾಧಿಪತಿ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಗುರು ಪಂಚಮದಲ್ಲಿದ್ದಾನೆ ಐದನೇ ಮನೆಯ ಗುರುಗೆ ಗೋಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ ದ್ರವ್ಯ ಲಾಭ ಅನ್ನುವಂಥದ್ದಾಗತ್ತೆ ಅಂದ್ರೆ ಇಷ್ಟಪಟ್ಟ ವಸ್ತುಗಳನ್ನು ಕೊಂಡ್ಕೊಳ್ತೀರಿ ಇಷ್ಟಪಟ್ಟಂತಹ ವ್ಯವಹಾರ ಕ್ಷೇತ್ರಗಳಲ್ಲಿ ಉದ್ಯೋಗದಲ್ಲಿ ಅಥವಾ ಯಾವುದೇ ರೀತಿಯಾದಂತಹ ಬಿಸ್ನೆಸ್ಗಳಲ್ಲಿ ಲಾಭವನ್ನು ಕುಂಭರಾಶಿಯವರು ಗಳಿಸ್ತೀರಿ ಐದನೇ ಮನೆ ಗೋಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ ಫಲ ಗುರುಬಲ ಇದೆ ಸೊ ಹಾಗಾಗಿ ಶೇರ್ ಮಾರ್ಕೆಟ್ ಹೂಡಿಕೆ ಮಾಡಿ ಯಾವುದೋ ಬಿಸ್ನೆಸ್ ಅಲ್ಲಿ ಹೂಡಿಕೆ ಮಾಡಿ ನಿಮಗೆ ಸೆಕೆಂಡ್ ಹಾಫ್ ಅಲ್ಲಂತೂ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ಸಿಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಉತ್ತಮವಾದಂತಹ ಗ್ರಹ ಬಲ ಉತ್ತಮವಾದಂತಹ ಯೋಗ ಕುಂಭರಾಶಿಯವರಿಗೆ ಈ ತಿಂಗಳಿದೆ ಐದು ಮತ್ತು ಎಂಟನೇ ಮನೆ ಅಧಿಪತಿ ಆಗಿರತಕ್ಕಂತಹ ಬುಧ ಆರರಲ್ಲಿ ನೋಡಿ ಬುಧ ಆರನೇ ಮನೆಯಲ್ಲಿದ್ದಾಗ ವ್ಯಾವಹಾರಿಕವಾದಂತಹ ಅಭಿವೃದ್ಧಿಯನ್ನು ಕಾಣ್ತೀರಿ ವಿಷ್ಣು ಅನುಗ್ರಹ ಲಕ್ಷ್ಮೀ ಕಟಾಕ್ಷ ಅನ್ನುವಂಥದ್ದು ಧನವೃದ್ಧಿ ಅನ್ನುವಂಥದ್ದಾಗತ್ತೆ ಮತ್ತು ಬುದ್ಧಿಯ ಚಾಕಚಕ್ಯತೆ ಬುದ್ಧಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ ಯಾವ ನಿರ್ಧಾರವನ್ನು ಯಾವ ಕಾಲದಲ್ಲಿ ತೆಗೆದುಕೊಳ್ಳಬೇಕು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು ಅನ್ನುವಂಥದ್ದು ನಿಮಗೆ ಇಲ್ಲಿ ಬುಧನಿಂದ ಈ ಯೋಗ ಸಿಗತ್ತೆ ಹಾಗಾದ್ರೆ ಪ್ರಾರಂಭದಲ್ಲಿ ಬುದ್ಧಿ ಕ್ಲೇಶ ಅಂತ ರಾಹುಲ್ ಎಂದು ಹೇಳಿದ್ದೇನೆ ರಾಹು ಮಂತ್ರಗಳ ಅವಶ್ಯಕತೆ ಇದೆ ಸುಬ್ರಹ್ಮಣ್ಯ ಮಂತ್ರಗಳನ್ನ ಓದಿಕೊಳ್ಳತಕ್ಕಂಥದ್ದು ಯಾರು ನಾನು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಟ್ಟಿದ್ದೇನೆ ಎನ್ನುವಂತಹ ಭಯ ಇರುತ್ತೋ ಅಥವಾ ನನ್ನ ನಾನು ತೆಗೆದುಕೊಂಡಿರ್ತಕ್ಕಂತಹ ಯೋಚನೆಗಳು ಅಥವಾ ತೀರ್ಮಾನಗಳು ನನಗೆ ನೆಗೆಟಿವ್ ರಿಸಲ್ಟ್ ಅನ್ನ ಕೊಟ್ಟಿದೆ ಅನ್ನುವಂತಹ ಭಯ ಯಾರಿಗಿರುತ್ತೋ ಅವರು ರಾಹು ಮಂತ್ರಗಳನ್ನ ಹೇಳ್ಕೊಳ್ಬೇಕು ಅದರ್ವೈಸ್ ಬುಧ ನಿಮ್ಮ ರಾಶಿಗೆ ಉತ್ತಮವಾದಂತಹ ಬುದ್ಧಿ ವೃದ್ಧಿಯನ್ನ ಮಾಡ್ತಾನೆ ಜ್ಞಾನ ವೃದ್ಧಿಯನ್ನ ಮಾಡ್ತಾನೆ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳದೇ ಇದ್ದ ಹಾಗೆ ಕೊನೆಯ ಕ್ಷಣದಲ್ಲಿ ತಡೆದು ಹಿಡಿದ್ದಾನೆ ಯಾರಿಗೂ ಹಣ ಕೊಡಬೇಕು ಅಂತ ಅನ್ಕೊಂಡಿದ್ದೀರಿ ಅವರು ನಿಮ್ಮ ಮನಸ್ಸು ಹೇಳ್ತಾ ಇದೆ ಅವರು ರಿಟರ್ನ್ ಕೊಟ್ಬಿಡ್ತಾರೆ ಅಂತ ಅಥವಾ ಅವ್ರು ಹೇಳ್ತಿದ್ದಾರೆ ನಾನು ರಿಟರ್ನ್ ಕೊಟ್ಬಿಡ್ತೀನಿ ನಿಮ್ಮ ಸಕಾಲಕ್ಕೆ ಅಂತ ಬಟ್ ಎಲ್ಲೋ ಒಂದ್ ಕಡೆ ಬುದ್ಧಿ ಹೇಳ್ತಾ ಇದೆ ಬೇಡ ಇವ್ರು ನಿಮಗೆ ಸಕಾಲಕ್ಕೆ ಹಣ ಕೊಡೋದಿಲ್ಲ ಅನ್ನುವಂಥದ್ದು ಒಂದು ಉದಾಹರಣೆ ಅಷ್ಟೇ ನೆನೆಯದು ಹಾಗಾಗಿ ಈ ರೀತಿಯಾದಂತಹ ಜ್ಞಾನ ವೃದ್ಧಿ ನಿಮ್ ಕುಂಭರಾಶಿಯವರಿಗೆ ಉಂಟಾಗತ್ತೆ ಬಿಕಾಸ್ ಐದು ಮತ್ತು ಎಂಟನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಆರನೇ ಮನೆಯಲ್ಲಿರೋದ್ರಿಂದ ಮೂರು ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಕುಜ ಸಪ್ತಮದಲ್ಲಿದ್ದಾನೆ ಸುಬ್ರಹ್ಮಣ್ಯ ಸ್ವರೂಪ ದೇವಿಯ ಸ್ವರೂಪ ಹಾಗಾಗಿ ಕೇತು ಕೂಡ ಸಪ್ತಮದಲ್ಲಿದ್ದಾನೆ ಕುಜ ಮತ್ತೆ ಕೇತುವಿನ ಕಾಂಬಿನೇಷನ್ ಇಂದಾಗಿ ಏನೇನು ಉಂಟಾಗುವಂತಹ ಸಾಧ್ಯತೆಗಳು ಭಯ ಮತ್ತು ಕಲಹ ಭಯ ಪ್ರಾರಂಭದಿಂದಲೂ ಹೇಳ್ತಾ ಇದ್ದೇನೆ ನಿಮ್ಮ ಕುಂಭರಾಶಿಗೆ ಈ ತಿಂಗಳೇನಾದ್ರು ಪ್ರಾಬ್ಲಮ್ ಕೊಡುತ್ತೆ ಅಂತಂದ್ರೆ ಅದು ನಿಮ್ಮ ಭಯ ತೆಗೆದುಕೊಳ್ತಕ್ಕಂತಹ ತಪ್ಪು ನಿರ್ಧಾರ ಆಡುವಂತಹ ತಪ್ಪು ಮಾತುಗಳು ಮಾತ್ರವೇ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡುತ್ತೆ ಮತ್ತು ನಿಮಗೆ ಬೇರೆಯವ್ರನ್ನ ನೋಡಿದಾಗ ಭಯ ಅಂದ್ರೆ ಅವ್ರನ್ನ ಕಂ ಕಂಪಾರಿಸನ್ ಹೋಗ್ತೀರಿ ಸೊ ಹಾಗಾಗಿ ಭಯವನ್ನು ಅನುಭವಿಸ್ತೀರಿ ಕಲಹ ಉಂಟಾಗತ್ತೆ ಹಾಗಾಗಿ ಅವ್ರು ಏನೋ ಮಾತಾಡ್ಬಿಡ್ತಾರೆ ಏನೋ ತಪ್ಪು ತಿಳ್ಕೊಂಡಿರುವಂತಹ ಕಾರಣಕ್ಕೆ ಅವ್ರಿಗೆ ರೆಸ್ಪಾಂಡ್ ಮಾಡಕ್ ಹೋಗ್ತಿರಲ್ಲ ಅಥವಾ ಅವರನ್ನು ಪ್ರಶ್ನೆ ಕೇಳಕ್ಕೆ ಹೋಗ್ತಿರಲ್ಲ ಅದು ನಿಮ್ಮ ಮಧ್ಯೆ ಕಲಹವನ್ನು ಉಂಟು ಮಾಡುತ್ತೆ ಹಾಗಾದ್ರೆ ಜನ್ಮಸ್ಥ ರಾಹು ಅದೇ ರೀತಿ ದ್ವಿತೀಯದಲ್ಲಿರ್ತಕ್ಕಂತಹ ಶನಿ ಮತ್ತು ನಿಮಗೆ ಪಂಚಮದಲ್ಲಿರ್ತಕ್ಕಂತಹ ರವಿ ಹಾಗೂ ಸಪ್ತಮದಲ್ಲಿರ್ತಕ್ಕಂತಹ ಕುಜಾ ಮತ್ತೆ ಕೇತು ಈ ಐದೂ ಗ್ರಹಗಳ ದೋಷ ಪರಿಹಾರ ಅರ್ಥವಾಗಿ ಏನು ಪರಿಹಾರವನ್ನು ಮಾಡಿಕೊಳ್ಳಬೇಕು ಕುಂಭರಾಶಿಯವರು ನಾನು ಹೇಗೆ ಈ ತಿಂಗಳು ಸಕ್ಸಸ್ಫುಲ್ ಲೈಫನ್ನು ಲೀಡ್ ಮಾಡಬೇಕು ಅಂತಂದ್ರೆ ಈ ಮಂತ್ರವನ್ನು ಹೇಳಿಕೊಳ್ಳಿ ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಸಿಗುತ್ತೆ ಸ್ವಲ್ಪ ಕ್ಲಿಷ್ಟವಾಗಿದೆ ಸ್ಕ್ರಿಪ್ಟ್ ಕೊಡ್ತೇವೆ ಆ ಸ್ಕ್ರಿಪ್ಟನ್ನು ನೋಡಿಕೊಂಡು ಓದಿ ವಿಶೇಷವಾಗಿ ಈ ಮಂತ್ರ ಸಿದ್ಧಿ ಮಂತ್ರ ಸಾಧನವನ್ನು ಮಾಡ್ಕೊಳ್ಳಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ನಿಮಗೆ ಸಿಗತ್ತೆ ದುರ್ಗೆ ಸ್ಮೃತಾ ಹರಸಿ ಭೀತಿ ಮಶೇಷ ಯಂತೋ ಸ್ವಸ್ಥ್ಯೈ ಸ್ಮೃತಾ ಮತಿಮತೀವ ಶುಭಾಂತ ದಾಸಿ ದಾರಿದ್ರ್ಯ ದುಃಖ ಭಯ ಕಾತ್ವದನ್ಯಾ ಸರ್ವೋಪಕಾರ ಕರ್ಣಾಯ ಸದಾದ್ರ ಚಿತ್ತ ಓಂ ದುರ್ಗೆ ಸ್ಮೃತಾ ಹರಸಿ ಭೀತಿ ಮಶೇಷ ಯಂತೋ ಿ ಸ್ಮೃತಾ ಮತಿಮತೀವ ಶುಭಾಂಧ ದಾಸಿ ದಾರಿದ್ರ್ಯ ದುಃಖ ಭಯಹಾರಣಿಕಾತ್ವಧನ್ಯ ಸರ್ವೋಪಕಾರ ಕರ್ಣಾಯ ಸದಾದ್ರಚಿತ್ತ ಈ ಮಂತ್ರವನ್ನು ಹೇಳ್ಕೊಳ್ಳಿ ಸರ್ವೋಪಕಾರ ನಿಮ್ಮ ಎಲ್ಲಾ ರೀತಿಯಾದಂತಹ ಉಪಕಾರಗಳು ದುಃಖ ಭಯಹಾರಣಿಕಾತ್ವಧನ್ಯ ದುಃಖವನ್ನು ಭಯವನ್ನು ದೂರ ಮಾಡ್ತಕ್ಕಂತಹ ಶಕ್ತಿ ಈ ಮಂತ್ರಕ್ಕಿದೆ ಸಪ್ತಶತಿಯಲ್ಲಿ ವಿಶೇಷವಾದಂತಹ ಫಲಪ್ರದವಾಗಿರ್ತಕ್ಕಂತಹ ಮಂತ್ರ ಈ ಮಂತ್ರವನ್ನು ಒಂದು ಪ್ರಾರಂಭದಲ್ಲಿ ಒಂದೆರಡು ದಿನ ನಿಮಗೆ ಓದೋದಿಕ್ಕೆ ಕಷ್ಟವಾಗಬಹುದು ಜಪ ಮಾಡೋದಿಕ್ಕೆ ಕಷ್ಟವಾಗಬಹುದು ಆದರೆ ಒಂದು ಸಲ ಈ ಮಂತ್ರವನ್ನು ಪಠಣ ಮಾಡಿಕೊಂಡು ಕಂಠಸ್ಥ್ಯ ಮಾಡ್ಕೊಂಡ್ಬಿಟ್ರೆ ನಿಮಗೆ ಈ ಮಂತ್ರ ಕಂಠಸ್ಥ್ಯವಾಯ್ತು ಅಂತಾದ್ರೆ ಯಾವ ಕಷ್ಟಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ ಪ್ರತಿನಿತ್ಯ ಒಂದೆಂಟು ಬಾರಿಗೋ ಇಪ್ಪತ್ತೆಂಟು ಬಾರಿಗೋ ಹೇಳ್ಕೊಳ್ಳಿ ಎಲ್ಲರ ಜೀವನ ಸುಭಿಕ್ಷವಾಗಿರುತ್ತೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಕೊಡುತ್ತೆ ಈ ಮಂತ್ರದಲ್ಲಿ ಅಷ್ಟೊಂದು ಶಕ್ತಿ ಇದೆ ಪವರ್ಫುಲ್ ಮಂತ್ರ ಈ ಮಂತ್ರವನ್ನು ಓದ್ಕೊಳ್ಳಿ ನಿಮ್ಮ ಕಷ್ಟವನ್ನು ದೂರ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಪ್ರಶ್ನೆಗಳಿದ್ರೆ ಕೆಳಗಡೆ ನನ್ನ ನಂಬರ್ ಇದೆ ದೂರವಾಣಿ ಕರೆಯನ್ನು ಮಾಡಿ ಅಥವಾ ನೇರವಾಗಿ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಎಲ್ಲಾ ಕಷ್ಟಗಳನ್ನು ದೂರ ಮಾಡಿಕೊಂಡು ಸಂತೋಷದಾಯಕವಾಗಿ ಬಾಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಕುಂಭರಾಶಿ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂಭೂಯಾತ್ ಲೋಕಾಹ ಸಮಸ್ತ ಸುಖಿನೋ ಭವಂತೋ ಸಮಸ್ತ ಸನ್ಮಂಗಲಾನಿ ಭವಂತು